ಸ್ಮಶಾನಕ್ಕೆ ದಾರಿ ಇಲ್ಲದೆ ಜನರು ಪರದಾಡುವಂತಹ ಸ್ಥಿತಿ ರಾಯಚೂರು ಜಿಲ್ಲೆಯಲ್ಲಿ ನಡೆದಿರುವಂತಹದ್ದು. ಹಾಗಿದ್ರೆ ಅಲ್ಲಿ ಏನ್ ನಡೀತಾ ಇದೆ? ಸ್ಮಶಾನಕ್ಕೆ ದಾರಿ ಇಲ್ಲದೆ ಗದ್ದೆಯಲ್ಲಿ ಶವ ಸಾಗಿಸಿದಂತಹ ಅಮಾನವೀಯ ಘಟನೆಯೊಂದು ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಗೌಡನ ಬಾವಿಯಲ್ಲಿ ನಡೆದಿರುವಂತದ್ದು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಸಾಗರ ಕ್ಯಾಂಪ್ ಹಾಗೂ ನಾಗರೆಡ್ಡಿ ಕ್ಯಾಂಪ್ ಎರಡೂ ಕ್ಯಾಂಪಿನ ನಿವಾಸಿಗಳಿಗೆ ಒಂದೇ ಸ್ಮಶಾನ ಇರೋದ್ರಿಂದ ಇವೆರಡಕ್ಕೂ ಸ್ಮಶಾನವಿಲ್ಲ ಹಾಗೂ ದಾರಿ ಕೂಡ ಇಲ್ಲದೆ ಗದ್ದೆಯಲ್ಲಿ ಶವವನ್ನ ಸಾಗಿಸಿರೋದು ಅಮಾನವೀಯ ಅಂತಹ ಒಂದು ಘಟನೆ ಅಂತಾನೆ ಹೇಳ್ಬೋದು. ರಾಯಚೂರು ಜಿಲ್ಲೆಯ ಬಹುತೇಕ ಗ್ರಾಮಗಳಲ್ಲಿ ಸರಿಯಾದ ಸ್ಮಶಾನಗಳಿಲ್ಲದೆ ಹಾಗೂ ರಸ್ತೆಗಳು ಸೇರಿದಂತೆ ಮೂಲಭೂತ ಸೌಲಭ್ಯಗಳು ಇಲ್ಲದೆ ಇರೋದ್ರಿಂದ ಜನರು ಪರದಾಡುವಂತಹ ಪರಿಸ್ಥಿತಿ ಬಂದಿದೆ. ಇದರಿಂದಾಗಿ ಸಾರ್ವಜನಿಕರು ಆಡಳಿತ ವ್ಯವಸ್ಥೆ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಅಲ್ಲಿನ ಸ್ಮಶಾನಕ್ಕೆ ದಾರಿ ಮಾಡಿಕೊಡಬೇಕು ಅಂತ ಜನಶ್ರೀ ನ್ಯೂಸ್ ವತಿಯಿಂದ ಕಳಕಳಿಯ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೀವಿ. ನೀವು ಗಮನಿಸ್ತಾ ಇರಬಹುದು, ಸ್ಮಶಾನಕ್ಕೆ ದಾರಿ ಇಲ್ಲದೆ ಬೆಳೆಗಳನ್ನ ಬೆಳೆದಿರುವಂತಹ ಗದ್ದೆಯಲ್ಲಿ.
ಮಸ್ಕಿ ತಾಲೂಕಿನ ಗೌಡನಬಾವಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಸಾಗರ್ ಕ್ಯಾಂಪು ಹಾಗೂ ನಾಗರಾಟಿ ಕ್ಯಾಂಪಿಗೆ ಎಲ್ಲಾ ಸಾರ್ವಜನಿಕರಿಗೆ ಆ, ಸ್ಮಶಾನ ಭೂಮಿ ಇಲ್ಲದ ಕಾರಣ, ಹಾಗೆ ನೀವು ನೋಡ್ತಿರ್ತಕ್ಕಂಥದ್ದು ಸುಮಾರು ಒಂದ ಒಂದ್ ಕಿಲೋಮೀಟರ್ ದೂರದಲ್ಲಿ ಇರುತ್ತೆ ದಾರಿ. ಈ ಗದ್ದೆಲಿ ಹೋಗ್ಬೇಕು, ಸ್ವಲ್ಪ ಸರ್ಕಾರ ಗದ್ದೆಲ್ಲೇ ನಡ್ಕಂತ ಹೋಗ್ಬೇಕಾಗತ್ತ. ಈ ಎಲ್ಲ ಪರಿಸ್ಥಿತಿನ ಬರೇ ರಾಜಕಾರಣಿಗಳು ಓಟಿಗಾಗಿ ಸೀಮಿತವಾಗಿ ಬರ್ತಕ್ಕಂಥವ್ರು ಆಗಿರ್ಬಾರ್ದು. ಇದನ್ನ ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸ್ಬೇಕಂತ ಮನವಿ ಪತ್ರ ಕೊಟ್ರು ಯಾವ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿಲ್ಲ. ಮಾನ್ಯ ತಾಲೂಕಾ ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಮತ್ತೆ ಡಿ ಸಿ ಡಿ ಸಿ ಸಾಹೇಬ್ರಾಗಿರ್ಬೋದು ಬಂದು ವಿಸಿಟ್ ಮಾಡಿಬಿಟ್ಟು ದಯವಿಟ್ಟು ಸಾರ್ವಜನಿಕರಿಗೆ ಹಿತಾಸಕ್ತಿ ಹಿತಾಸಕ್ತಿಯಿಂದ ದಾರಿ ಹಾಗೂ ಸ್ಮಶಾನ ಭೂಮಿನ ಸರ್ಕಾರ ಕಡೆಯಿಂದ ಮಂಜೂರಾತಿ ಮಾಡ್ಕೊಡ್ಬೇಕಂತಂದು ತಮ್ಮಲ್ಲಿ ದಯವಿಟ್ಟು ಕಳಕಳಿಯಿಂದ ವಿನಂತಿ ಮಾಡ್ಕೊಂತೇವೆ. ಅದು ಏನಾನ ಮುಂದಿನ ದಿನಮಾನಗಳಲ್ಲಿ ಮುಂದಿನ ದಿನಮಾನಗಳಲ್ಲಿ ಆಗಲಿಲ್ಲ ಅಂದ್ರೆ ಉಗ್ರ ಹೋರಾಟ ದಲಿತ ಸಂಘಟನೆಯಿಂದ ಸಾರ್ವಜನಿಕರಿಂದ ಉಗ್ರ ಹೋರಾಟ ನಡೆಸಲಾಗತ್ತೆ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀವಿ. ಮಸ್ಕಿ ತಾಲೂಕಿನ ಗೌಡನ
ಬಂಧುಗಳೇ, ಇವತ್ತು ಈ ಸಾಗರ್ ಕ್ಯಾಂಪ್ನಲ್ಲಿ ಯಾವುದೇ ನಿಧಾನ ಹೊಂದಿದ ವ್ಯಕ್ತಿ ವ್ಯಕ್ತಿಯನ್ನು ತಗೊಂಡು ಹೋಗಲು ಈ ಒಂದು ಅನ್ಯ ಮಾರ್ಗ ಆಗಿರ್ತಕ್ಕಂಥ ಈ ಮಾರ್ಗದ ಮುಖಾಂತರನೇ ತಗೊಂಡು ಹೋಗ್ಬೇಕಾಗ್ತದೆ. ಇದು ಇದು ಸಂಪೂರ್ಣವಾಗಿ ಸಮಸ್ಯೆ ಆಗ್ತಕ್ಕಂತ ಒಂದು ದಾರಿಯಾಗಿದೆ. ಈ ದಾರಿ ಹೋಗಿದೆ. ಸರ್ಕಾರದಲ್ಲಿ ಸುಮಾರು ಮೂಲಭೂತ ಸೌಕರ್ಯಗಳನ್ನು ಕೊಡಲು ಸಾವಿರಾರು ಕೋಟಿ ಅನುದಾನ ಇದ್ರು ಕೂಡ ಸ್ಥಳೀಯ ಪ್ರತಿನಿಧಿಗಳು, ಸ್ಥಳೀಯ ಆಡಳಿತಾಧಿಕಾರಿಗಳು ಈ ಕಡೆ ಗಮನ ಹರಿಸ್ತಾ ಇಲ್ಲ ಅನ್ನೋದೇ ನಮಗೆ ಚಿಂತಾಜನಕವಾದ ಮಾಹಿತಿ ಆಗಿದೆ ಬಂಧುಗಳೇ.
ಶಾಸಕರು.
ಇವತ್ತು ಈ ಕಡೆ ಸ್ಥಳೀಯ ಶಾಸಕರು ಈ ಕಡೆ ಗಮನ ಹರಿಸಿ ಸ್ಥಳೀಯ ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಈ ಒಂದು ತಾಲೂಕಿಗೆ ಮತ್ತು ಈ ಗ್ರಾಮಕ್ಕೆ ಒತ್ತು ಕೊಟ್ಟು ಈ ಒಂದು ಶವ ಸಂಸ್ಕಾರಕ್ಕೆ ಒಂದು ಎರಡು ಎಕರೆ ಭೂಮಿಯನ್ನು ಒತ್ತಕ್ಕಂತ ಕೆಲಸ ನೇರವಾಗಿ ಅಧಿಕಾರಿಗಳು ಮಾಡ್ಬೇಕಂತ ಹೇಳಿ ಕೇಸಿ ತಮ್ಮಲ್ಲಿ ಈ ಒಂದು ವಿಡಿಯೋ ಮುಖಾಂತರ ಒತ್ತಾಯ ಮಾಡ್ತಿದ್ದೀವಿ.